ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಇಂದು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ನಡೆಸಿತ್ತು. ಮೊನ್ನೆ ನಡೆದಂತಹ ಅಹಿಂದ ಒಕ್ಕೂಟಗಳ ಪ್ರತಿಭಟನೆಯಲ್ಲಿ ಜಿಎಸ್ ಪಾಟೀಲ್ ರವರು ರೋಣ ಮತ್ತು ಗಜೇಂದ್ರಗಡ ಶಾಸಕ ಜಿಎಸ್ ಪಾಟೀಲ್ ರವರು ನೀಡಿದಂತಹ ಬಾಂಗ್ಲಾ ರೀತಿಯೇ ಪ್ರಧಾನಿ ಮನೆ ಮೇಲೆ ದಾಳಿಯನ್ನ ನಡೆಸ್ತೀವಿ ಅಂತಕ್ಕಂತಹ ಹೇಳಿಕೆಯನ್ನ ಖಂಡಿಸಿ ಗಜೇಂದ್ರಗಡ ಪಟ್ಟಣದಲ್ಲಿ ಇಂದು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ನಡೆಸಿತ್ತು. ಈ ಪ್ರತಿಭಟನೆಗೆ ಈಗ ಕಾಂಗ್ರೆಸ್ ಟಕ್ಕರನ್ನ ನೀಡಿದೆ. ಎಸ್, ಕಾಂಗ್ರೆಸ್ ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿದೆ. ಶಾಸಕ ಜಿಎಸ್ ಪಾಟೀಲ್ ನೀಡಿದಂತಹ ಹೇಳಿಕೆಗೆ ಸಮಜಾಯಿಷಿಯನ್ನ ನೀಡಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ವಿರೋಧ ಪಕ್ಷಗಳಿಗೆ ಆಡಳಿತ ಪಕ್ಷಗಳು ಯಾವುದೇ ರೀತಿಯಾದ ಟೀಕೆಗಳನ್ನ ಮಾಡಬಹುದಾಗಿದೆ. ಇದು ಕೂಡ ಅದೇ ರೀತಿಯಾದಂತಹ ಒಂದು ಟೀಕೆಯಾಗಿದೆ ಹೊರತು ಯಾವುದೇ ರೀತಿಯ ದುರುದ್ದೇಶವಲ್ಲ ಎಂಬ ಮಾತನ್ನ ಕಾಂಗ್ರೆಸ್ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಎಲ್ಲಿದೆ ನೋಡಿ.
ಎಲ್ಲ ಮಾಧ್ಯಮದ ಸನ್ನಿಹಿತರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪಕ್ಷದ ನಗರ ಅಧ್ಯಕ್ಷರಾದಂಥ ಶಿವರಾಜ್ ಘೋರ್ಪಡೆ ಅವರು, ನಮ್ಮ ರೋಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ವೀರಣ್ಣ ಶೆಟ್ಟರ್ ಅವರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ಸಿದ್ದಣ್ಣ ಬಂಡಿಯವರು, ನಮ್ಮ ನಗರ ಕಾರ್ಯಾಧ್ಯಕ್ಷರಾದಂಥ ಪ್ರಶಾಂತ್ ರಾಠೋಡ್ ಅವರು, ಪುರಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮುರ್ತುಜಾ ಡಾಲಾಯತ್ ಅವರು, ನಮ್ಮ ಜಿಲ್ಲಾ ವಕ್ತಾರರಾದಂಥ ಬಸವರಾಜ್ ಶೀಲವಂತರವರು, ಪುರಸಭೆಯ ಗೌರವಾನ್ವಿತ ಸದಸ್ಯರುಗಳಾದಂಥ ವೆಂಕಟೇಶ್ ನಜರಳವರು, ಹಾಗೆ ನಮ್ಮ ಯಲ್ಲಪ್ಪ ಬಂಕಲ್ ಅವರು, ವಕೀಲರಾದಂಥ ಪ್ರಕಾಶ್ ದಿವಾನ್ಗೌಡರು, ಶರಣು ಪೂಜಾರವರು, ರಾಜು ಸಾಲಿಗರವರು, ನಂದಪ್ಪ ಬಿಚ್ಚೂರವರು, ಉಮೇಶ್ ರಾಠೋಡ್. ಇಪ್ಪತ್ತೇಳನೇ ತಾರೀಕು ನಡೆದಂಥ ಹೋರಾಟದಲ್ಲಿ, ಅಹಿಂದ ಸಂಘಟನೆ ಮಾಡಿದಂಥ ಹೋರಾಟದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಅವರು ಕೂಡ ಭಾಗವಹಿಸಿದರು. ನೇತೃತ್ವ ವಹಿಸಿ ಹಲವಾರು ವಿಚಾರವನ್ನು ವ್ಯಕ್ತಪಡಿಸಿದರು. ಸುಮಾರು ಅವರು ಇಪ್ಪತ್ತೈದು ನಿಮಿಷಕ್ಕಿಂತ ಹೆಚ್ಚು ತಮ್ಮ ವಿಚಾರವನ್ನು ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರೇ ತಪ್ಪು ಮಾಡಿದರೂ ಸಹಜವಾಗಿ ಆಳುವಂಥವ್ರಿಗೆ ಪ್ರಶ್ನೆ ಕೇಳುವಂಥದ್ದು ಅನ್ನೋ ವಿಚಾರದಲ್ಲಿ ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸಿದರು. ಅದರ ಜೊತೆಗೇ ಈ ರಾಜ್ಯ ಕಂಡಂಥ ಧೀಮಂತ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಎಂದೂ ಕೂಡ ಕಪ್ಪು ಚುಕ್ಕಿ ಇರಲಾರ್ದ ಜನಪರವಾಗಿ, ಬಡವರ ಬಗ್ಗೆ, ದೀನ ದಲಿತ ಶೋಷಿತ ವರ್ಗದ ಬಗ್ಗೆ, ಎಲ್ಲ ಜನ ಸಮುದಾಯದ ಬಡವರ ಬಗ್ಗೆ ಕಳಕಳಿ ಇಟ್ಟುಕೊಂಡು ಕೆಲಸ ಮಾಡಿದರು. ಮಾತಾಡಿದಂಥ ಒಂದು ವಿಚಾರ, ಮಾನ್ಯ ಶಾಸಕರ ವಿಚಾರ ಇಡೀ ರಾಜ್ಯಾದ್ಯಂತ ಸುದ್ದಿ ಬಹಳ ಮಟ್ಟಿಗೆ ಓಡತಕ್ಕದ್ದು. ಬಹುಶಃ ಮಾನ್ಯ ಶಾಸಕರು ಹೇಳಿದಂಥ ರೀತಿ ಹೇಗಿತ್ತಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಮಗು ಏನಾದರೂ ಸಾಲಿಗೆ ಇವತ್ತು ಹೋಗಲ್ಲ ಅಂತ ಹಠ ಹಿಡಿದಾಗ ನಾವು ನಿನಗೆ ಹೊಡಿತೀವಿ ಅಂತ ಹೇಳ್ತೀವಿ, ಇವತ್ತು ಸಾಲಿಗೆ ಹೋಗಲ್ಲ ಅಂತ ಕುತ್ತಿಗೆ ಬಿಡ್ತೀವಿ ಅಂತ ಹೇಳ್ತೀವಿ. ಆ ದಾಟಿ ಒಳಗೆ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಾನ್ಯ ಶಾಸಕರು ಸಹಜವಾಗಿ ಈ ಅಸಂವಿಧಾನಿಕವಾಗಿ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥವ್ರು E D, C B I ಇಂಥವೆಲ್ಲ ದುರುಪಯೋಗ ಪಡ್ಕೊಂಡ್ರೆ ಜನ ದಂಗೆ ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಸಹಜವಾಗಿ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಆಳುವ ಸರ್ಕಾರಗಳಿಗೆ ವಿರೋಧ ಪಕ್ಷಗಳಿರ್ಬೋದು, ಪತ್ರಿಕಾ ಮಾಧ್ಯಮದಲ್ಲಿರ್ಬೋದು, ಜನಸಾಮಾನ್ಯರಿರ್ಬೋದು, ಪ್ರಶ್ನೆಗಳನ್ನು ಕೇಳುವಂಥದ್ದು ಮತ್ತು ಹೋರಾಟ ಮಾಡುವಂಥದ್ದು ನೈತಿಕತೆ ಹಕ್ಕಿದೆ. ಆ ವಿಚಾರದಲ್ಲಿ ಅದನ್ನು ಬಹಳ ಸ್ಪಷ್ಟೀಕರಣ ಕೊಡುವಂಥ ಉದ್ದೇಶದಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರಿತೇವೆ. ಇಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಮಾಧ್ಯಮದ ಸನ್ನಿಹಿತರಿಗೆ ಸ್ವಾಗತಿಸಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವರಾಜ್ ಗೋರ್ಪಡೆ ಘೋರ್ಪಡೆ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ತಾರೆ.
ಆಗಮಿಸಿದಂಥ ಯಾವತ್ತೂ ಎಲ್ಲ ಪತ್ರಕರ್ತ ಸಹೋದರರಿಗೆ ತುಂಬು ಹೃದಯದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಪಕ್ಷದ ಯಾವತ್ತೂ ಎಲ್ಲ ಹಿರಿಯ ಮುಖಂಡರುಗಳೇ ಹಾಗೂ ಎಲ್ಲ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರೇ, ಪುರಸಭೆಯ ಯಾವತ್ತೂ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ ಹಾಗೂ ಯುವ ಕಾಂಗ್ರೆಸ್ಸಿನ ಎಲ್ಲ ಆತ್ಮೀಯ ಸಹೋದರರೇ, ಈಗಾಗಲೇ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವಿಚಾರ ನಮ್ಮ ಹಿರಿಯ ನಾಯಕರಾದಂಥ ಸೋಂಪುರವರು ಎಲ್ಲರ ಗಮನಕ್ಕೆ ತಂದಿದ್ದಾರೆ. ವಿಶೇಷವಾಗಿ ಮೊನ್ನೆ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಜೇಂದ್ರಗಡ ನಗರದಲ್ಲಿ ಅಹಿಂದ ವರ್ಗದ ವತಿಯಿಂದ ಏನು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು, ಅವತ್ತಿನ ದಿವಸ ಆ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಅವರು ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಆ ಒಂದು ವಿಷಯದಲ್ಲಿ ವಿನಾಕಾರಣ ಬಿಜೆಪಿಯವರು ಒಂದು ವಿಷಯವನ್ನ ತಿರುಚಿ ಅದನ್ನ ಇವತ್ತ ಪ್ರತಿಭಟನೆ ಮಾಡುವುದರ ಮುಖಾಂತರ ರಾಜ್ಯದ ಮತ್ತು ತಾಲೂಕಿನ ಜನರಿಗೆ ದಾರಿ ತಪ್ಪಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೀಗಾಗಲೇ ಈ ಹಿಂದೆ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಯಾವುದೇ ಬಡ ಜನರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಕೊಡದೇ ಇರುವುದರಿಂದ ಹಾಗೂ ಇಡೀ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ಈ ಹಿಂದೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯದ ಸಂಪೂರ್ಣ ರಾಜ್ಯದ ಜನರು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಸ್ಪಷ್ಟವಾದ ನೂರ ಮೂವತ್ತಾರು ಸೀಟುಗಳ ಜಯವನ್ನು ಕೊಡೋದ್ರ ಮುಖಾಂತರ ರಾಜ್ಯದ ಆಡಳಿತವನ್ನು ನಡೆಸಲಿಕ್ಕೆ ಒಂದು ಆದೇಶ ಮಾಡಿಕೊಟ್ಟಿದ್ದಾರೆ. ಆ ಒಂದು ವಿಚಾರದಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ತಿಂಗಳಿಂದ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈಗೇನು ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತ ಎಲ್ಲ ಯೋಜನೆಗಳನ್ನು ಬಡ ಜನರಿಗೆ ಕೊಡೋದ್ರ ಮುಖಾಂತರ ಯಶಸ್ವಿ ಆಡಳಿತವನ್ನ ಈಗಾಗಲೇ ನಡೆಸ್ತಾ ಬಂದಿದೆ. ಈ ಎಲ್ಲ ವಿಚಾರಗಳನ್ನ ಸಹಿಸಕ್ಕೆ ಆಗದೆ ಕಾರಣ ಇವತ್ತ ನೂರ ಮೂವತ್ತಾರು ಶಾಸಕರ ಬೆಂಬಲದಿಂದ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಅದರ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ರಾಜಕೀಯ ಜೀವನವನ್ನ ನಾವು ಇಣಿಕಿ ನೋಡಿದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ಅವರು ರಾಜ್ಯದ ರಾಜಕೀಯ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ ತೇಜೋವಧೆ ಮಾಡುವ ಒಂದು ದುರುದ್ದೇಶದಿಂದ ವಿನಾಕಾರಣ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದರ ಮುಖಾಂತರ ಏನು ಸಂವಿಧಾನಿಕವಾಗಿ ರಾಜ್ಯದ ಆಡಳಿತ ಚುಕ್ಕಾಣಿ ನೀಡಿದಂತ ಒಂದು ಸರ್ಕಾರವನ್ನು ಅಸ್ಥಿರಗೊಳಿಸುವ ದಿಶೆಯಲ್ಲಿ ಇವತ್ತ ತಮ್ಮ ಪಕ್ಷದ ಕೈಗೊಂಬೆಯಾಗಿ ರಾಜ್ಯಪಾಲರನ್ನು ಮಾಡಿಕೊಂಡು ಅವರ ಮೂಲಕ ವಿನಾಕಾರಣ ಒಂದು ಸುಳ್ಳು ಆರೋಪದಲ್ಲಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮ ಅನುಮತಿಯನ್ನ ಕೊಡಿಸೋದ್ರ ಮುಖಾಂತರ ಇವತ್ತ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರ ಮಾಡುವ ಒಂದು ವಿಚಾರದಲ್ಲಿ ಏನು ವಿರೋಧ ಪಕ್ಷಗಳು ಇವತ್ತ ಕಂಕಣಬದ್ಧವಾಗಿ ನಿಂತಿವೆ. ಈ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾದ್ರ ನಮ್ಮ ನಾಯಕರು ಸನ್ಮಾನ್ಯ ಈ ತಾಲೂಕಿನ ಶಾಸಕರು ಇವತ್ತ ಆ ಒಂದು ಹೇಳಿಕೆ ಕೊಡ್ಬೇಕಾತಂದ್ರ ಏನು ಇವತ್ತ ಜನಮೆಚ್ಚಿದ ನಾಯಕ ಸಿದ್ದರಾಮಯ್ಯನವರ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡೋದ್ರ ಮುಖಾಂತರ ಈ ಸರ್ಕಾರವನ್ನ ಅಸ್ಥಿರಗೊಳಿಸಿ ಏನು ಅಸಂವಿಧಾನಿಕವಾಗಿ ಸರ್ಕಾರವನ್ನ ತೆರವುಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರ ರಾಜ್ಯದ ಜನರು ಸನ್ಮಾನ್ಯ ಸಿದ್ದರಾಮಯ್ಯನವರ ಅಭಿಮಾನಿಗಳು, ಯಾವುದೇ ಪಕ್ಷದ ವ್ಯಕ್ತಿಗಳಲ್ಲ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅವರು ಯಾವುದೇ ಪಕ್ಷದಲ್ಲಿರ್ಬೋದು, ಅವರು ಅದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದಂಗೆ ಏಳುವ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ವಿಚಾರದಾಗ ಆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರ ವಿನ ಬೇರೆ ಯಾವುದೇ ರೀತಿಯ ಹೇಳಿಕೆ ಅವರು ಕೊಟ್ಟಿರುವುದಿಲ್ಲ. ಯಾಕಂದ್ರ ಇವತ್ತ ಏನು ಚುನಾಯಿತವಾದಂತಹ ಸರ್ಕಾರ ದೇಶದ ರಾಜ್ಯದಲ್ಲಿ ಆಡಳಿತ ಅತ್ಯಂತ ಯೋಗ್ಯ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಅವರಿಗೆ ಈ ಸರ್ಕಾರವನ್ನ ರಾಜ್ಯದಿಂದ ತೆಗೆದುಹಾಕಲಿಕ್ಕೆ ಯಾವುದೇ ಬೇರೆ ವಿಷಯಗಳು ಇರದ ಕಾರಣ ಇವತ್ತ ಇಂಥ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಇವತ್ತ ಒಂದು ರಾಜಕೀಯ ಕೆಸರಾಟಕ್ಕೆ ಅವರು ನಿಂತಿರುವುದನ್ನು ನಾವು ನಾವು ಅತ್ಯಂತ ಕಠೋರವಾಗಿ ಖಂಡಿಸ್ತೇವೆ. ಯಾಕಂದ್ರ ರಾಜ್ಯದಲ್ಲಿ ಈಗಾಗಲೇ ಬಹುತೇಕ ಏನು ತಮ್ಮ ಒಂದು ಚುನಾವಣಾ ಪೂರ್ವದಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಎಲ್ಲ ಯೋಜನೆಗಳನ್ನ ರಾಜ್ಯದ ಬಡ ಕುಟುಂಬಗಳಿಗೆ, ದೀನದಲಿತರಿಗೆ ಕೊಡೋದರ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ಸರ್ಕಾರವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಅದನ್ನು ಸಹಿಸಿಕೊಳ್ಳಕ್ಕಾಗದೆ ವಿನಾಕಾರಣ ಒಂದು ರಾಜ್ಯಪಾಲರ ಮೇಲೆ ಒತ್ತಡ ತರೋದ್ರ ಮುಖಾಂತರ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಿಸೋದ್ರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯವರ ಒಂದು ಚರಿತ್ರೆಯ ಮೇಲೆ ಕಪ್ಪು ಚುಕ್ಕಿಯನ್ನ ಏನು ಅವರೆಲ್ಲರೂ ಕೂಡಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನು ಕೂಡ ನಾವು ಅತ್ಯಂತ ಕಠೋರವಾಗಿ ಅದನ್ನ ಅತ್ಯಂತ ಕಠೋರ ಕಠೋರ ಒಂದು ಶಬ್ದಗಳಿಂದ ಖಂಡಿಸಿ ಇವತ್ತ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇದೇ ರೀತಿ ಇವರು ವಿರೋಧ ಪಕ್ಷದವರು ರಾಷ್ಟ್ರ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರದ ಮೇಲೆ ವಿನಾಕಾರಣ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿ ಆ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರ ಮುಂದೊಂದು ದಿನ ಇವತ್ತ ಅತ್ಯಂತ ಹೆಚ್ಚಿನ ಮತಗಳ ಮುಖ ಮುಖಾಂತರ ಒಂದೂರ ಮೂವತ್ತಾರು ಜನ ಶಾಸಕರನ್ನ ಆಯ್ಕೆ ಮಾಡಿದಂತ ಜನರು ಅದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಒಂದು ದೃಷ್ಟಿಯಲ್ಲಿ ಸನ್ಮಾನ್ಯ ಶಾಸಕರು ಆ ಹೇಳಿಕೆಯನ್ನು ನೀಡಿದ್ದಾರೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತ ಕೇಂದ್ರ ಸರ್ಕಾರ I T ಮತ್ತು ಇಡಿ ಇಲಾಖೆಗಳ ಮುಖಾಂತರ ಯಾರು ವಿರೋಧ ಪಕ್ಷದ ಸದಸ್ಯರುಗಳಿದ್ದಾರೆ ಅವರ ಮೇಲೆ ವಿನಾಕಾರಣ ಅಂದ್ರ ವಿರೋಧ ಪಕ್ಷ ಅಂತಂದ್ರ ರಾಷ್ಟ್ರದಲ್ಲಿ ಆಡಳಿತ ನಡೆಸತಕ್ಕಂತ ಪಕ್ಷ, ಅಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳ ಮೇಲೆ ವಿನಾಕಾರಣ ಇಂಥ ಇಲಾಖೆಗಳ ಮುಖಾಂತರ ಅವರ ಮೇಲೆ ದಾಳಿ ಮಾಡಿಸೋದ್ರ ಮುಖಾಂತರ ಅವರ ತಿಜೋರಿಗೆ ಪ್ರಯತ್ನ ಮಾಡ್ತಾ ಬಂದಿದೆ. ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ, ಡಿ ಕೆ ಶಿವಕುಮಾರ್ ಅವರ ಮೇಲೆ ಈ ಯಾವುದೇ ಅಸ್ತ್ರಗಳು ಪ್ರಯೋಗ ಆಗದೇ ಇದ್ದ ಕಾರಣಕ್ಕೆ ರಾಜ್ಯಪಾಲರ ಮುಖಾಂತರ ಅವ್ರನ್ನ ಬಲಿ ಪಡೆಯುವ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನ ಅತ್ಯಂತ ಕಠೋರವಾಗಿ ನಾವು ಇಲ್ಲಿ ಖಂಡಿಸ್ತೇವೆ.
ಕಾಂಗ್ರೆಸ್ ಪಕ್ಷದ ಹಿರಿಯರೇ ಹಾಗೂ ನನ್ನ ಆತ್ಮೀಯ ಎಲ್ಲ ಸಹೋದರ ಮಿತ್ರರೇ ಹಾಗೂ ಮಾಧ್ಯಮದ ಮಿತ್ರರೇ, ಇವತ್ತಿನ ದಿವಸ ಬಿ ಜೆ ಪಿ ಪಕ್ಷದ ನಾಯಕರು ನಮ್ಮ ಶಾಸಕರ ಹೇಳಿಕೆಯನ್ನು ತಿರುಚಿ ಅದನ್ನು ಜನಸಾಮಾನ್ಯರ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರ ತುಂಬಲಿಕ್ಕೆ ಹೊಂಟಿದ್ದಾರೆ.
ನಮ್ಮ ಮಾನ್ಯ ಶಾಸಕರು ಹೇಳಿದ ಒಂದು ವಿಷಯ ಏನಂತಂದ್ರೆ, ನೀವು ಕೇಂದ್ರ ಸರ್ಕಾರದ ಹದ್ದುಬಸ್ತಿನಲ್ಲಿರುವ ಇ ಡಿ ಇಲಾಖೆ ಇರ್ಬೋದು, ತೆರಿಗೆ ಇಲಾಖೆ ಇರ್ಬೋದು, ಸಿ ಬಿ ಐ ಇಲಾಖೆಯನ್ನು ಬಳಸಿ, ಅದರ ಜೊತೆಗೆ ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ರಾಜ್ಯಪಾಲರನ್ನು ಕೂಡ ಬಳಸಿ ಬೇರೆ ಬೇರೆ ಪಕ್ಷಗಳ ನಾಯಕರು, ಮುಖ್ಯಮಂತ್ರಿಗಳು ಅಂಥವರ ಮೇಲೆ ಇಲ್ಲ ಸಲ್ಲದ ಅಪವಾದನೆಗಳನ್ನು ಹೊರಿಸಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವ ಕೆಲಸ, ಅದರ ಜೊತೆಗೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನೀವೇನಾದರೂ ಇಂಥ ದುರುಪಯೋಗಗಳನ್ನು ಅತಿಯಾದ್ರೆ ದೇಶದ ಜನ ದಂಗೆ ಏಳ್ತಾರೆ, ನಿಮ್ಮನ್ನ ಹಾಗೆ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದು ಬಿಟ್ಟರೆ ನಮ್ಮ ಮಾನ್ಯ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರ ವಿಚಾರ ಬೇರೆ ಇಲ್ಲ ಅಂತಂದು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇವತ್ತು ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಕೆ ಕೆ ಸರ್ಕಲ್ನಲ್ಲಿ ಭಾಷಣ ಮಾಡಿದ್ದು ತಮಗೆಲ್ಲ ಗೊತ್ತಿದ್ದ ವಿಷಯ. ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ಹಿರಿಯರು, ವಯಸ್ಸಿನಲ್ಲಿ ಹಿರಿಯರು ಆದಂಥ ಜಿ ಎಸ್ ಪಾಟೀಲರು ಬಗ್ಗೆ ಅವರು ಗೂಂಡಾ ಆಡಳಿತ, ದರ್ಪದ ಆಡಳಿತ ಅಂತ ಹೇಳಿದ್ದಾರೆ. ಆ ಗೂಂಡಾ ಆಡಳಿತ, ದರ್ಪದ ಆಡಳಿತ ಮಾಜಿ ಶಾಸಕರು ಮಾಡಿದ್ದಕ್ಕೆ ಅವರದೇ ಪಕ್ಷದ ಕಾರ್ಯಕರ್ತರು ಈ ಸರಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಮನೆಯಲ್ಲಿ ಕುಂದ್ರಿಸಿದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಅವರು ಮೊದಲು ಸುಧಾರಣೆ ಆಗಬೇಕು. ಆ ನಮ್ಮ ಶಾಸಕರಾದ ಜಿ ಎಸ್ ಪಾಟೀಲರಿಗೆ ಅವರು ಬುದ್ಧಿ ಹೇಳೋಷ್ಟು ನೈತಿಕತೆ ಇಲ್ಲ ಅಂತಂದು ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ರೋಣದ ಒಬ್ಬ ನಾಯಕರು, ಮುಖಂಡರು ಕೂಡ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ. ಅವರು ಏನು ಹೇಳ್ತಾರಂತಂದ್ರೆ, ಜಿ ಎಸ್ ಪಾಟೀಲ್ರ ಮನೆ ಮುಂದೆ ರೋಡ್ ಹೆಂಗೈತೆ ನೋಡ್ರಿ ಅಂತಂದು ಭಾಷಣ ಮಾಡ್ತಾರೆ. ಅವರಿಗೆ ಮೊನ್ನೆ ನಡೆದಂಥ ವಿಧಾನಸಭೆ, ಲೋಕಸಭೆ ಎಲೆಕ್ಷನ್ನಲ್ಲಿ ತಮಗೆಲ್ಲ ಅವ್ರಿಗೆ ಎಂಥ ಮರ್ಯಾದೆಯಿಂದ ಆ ಮಾಜಿ ಶಾಸಕರು ಮಾತಾಡಿದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಅವ್ರು ಮೊದಲು ತಮ್ಮ ಒಂದು ಆತ್ಮಾವಲೋಕನ ಮಾಡ್ಕೊಳ್ಬೇಕಂತಂದು ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಕೂಡ ಅದೇ ಊರವರಿದ್ದು ನಮ್ಮ ಶಾಸಕರ ಮನೆ ಮುಂದೆ ರೋಡ್ ಹೆಂಗೈತೆ ಅಂತಂದು ನೋಡಿ ಬರ್ಬೇಕಂತಂದು ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಸುಮ್ಮ ಸುಮ್ಮನೆ ಆ ಊರು ಬಿಟ್ಟು ಈ ಊರಾಗ ಬಂದು ಆ ಗೌಡ್ರ ಮನೆ ಮುಂದೆ, ನಮ್ಮ ಶಾಸಕರ ಮನೆ ಮುಂದೆ ರೋಡ್ ಹೆಂಗೈತೆ ನೋಡ್ರಿ ಅಂದ್ರೆ ಪಾಪ ಇಲ್ಲಿ ಗೊತ್ತಿರ್ಲಾರ್ದವ್ರು ಏನಂತ ತಿಳ್ಕೊಂತಾರೆ. ಅದಕ್ಕೆ ಇಂಥ ದಾರಿ ತಪ್ಪೋ ಕೆಲಸ, ತಪ್ಪಿಸುವ ಕೆಲಸ ಸಾಮಾನ್ಯ ಜನರಿಗೆ ಮಾಡಬೇಡ್ರಿ, ನಿಮ್ಮನ್ನು ಜನರು ಮೆಚ್ಚಂಗಿಲ್ಲ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಈಗ ಮೊನ್ನೆ ತಾನೇ ಎರಡು ದಿವಸದಿಂದನೂ ಕೂಡ ಈ ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿರ್ತಕ್ಕಂಥ ಇಲಾಖೆಗಳನ್ನು ಬಳಸಿ ನಮ್ಮ ಶಾಸಕರು ಹಾಗೂ ಮಾಜಿ ಸಚಿವರ ಮೇಲೇನೂ ದಾಳಿ ನಡೆಸಿದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಅಂಥ ವಿಚಾರಗಳನ್ನು ಅವರು ಸುಧಾರಿಸ್ಕೊಂಡು ಅಂಥ ದುರ್ಬುದ್ಧಿಯನ್ನು ಬಿಟ್ಟು ಒಳ್ಳೆಯ ಆಡಳಿತ ನಡೆಸಲಿ, ಎಲ್ಲರೂ ಮೆಚ್ತಾರೆ. ಬೇರೆ ಇಂಥ ಅನ್ಯಥಾ ಬೇರೆ ಬೇರೆ ಜನರಿಗೆ, ನಾಯಕರಿಗೆ ತೊಂದರೆ ಕೊಡುವಂಥ ವಿಚಾರ ಮಾಡಬಾರ್ದು ಅಂತಂದು ನಾವು ಅವ್ರಿಗೆ ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಹಿರಿಯರೇ ಹಾಗೂ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ, ಈ ಎಲ್ಲ ಹಿತೈಷಿಗಳೇ, ಬಹುಶಃ ಈ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಯನ್ನು ದೇಶದ್ರೋಹದ ಹೇಳಿಕೆ, ಅದು ಸರಿಯಲ್ಲ, ಹಂಗೆ ಕೊಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನು ಇವತ್ತು ಹೋರಾಟ ಮಾಡ್ತಕ್ಕಂಥ ಗಜೇಂದ್ರಗಡದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಮಾಜಿ ಶಾಸಕರಾಗಲಿ ಅಥವಾ ಅವರು ಬಿ ಜೆ ಪಿ ಪಕ್ಷದವರಾಗಲಿ ಇವತ್ತು ಮಾತಾಡಿದ್ದಾರೆ. ನಮ್ಮ ವಿಚಾರ ಏನೈತೆ ಅಂತಂದ್ರೆ, ನಮ್ಮ ಇಡೀ ದೇಶದಲ್ಲಿ ಕಳೆದ ಸಾರನೇ ಇಡೀ ನಮ್ಮ ರೈತರ ಹೋರಾಟ ನಡೀತು. ಬೆಂಬಲ ಬೆಲೆಯನ್ನು ಸರ್ಕಾರ ಘೋಷಣೆ ಮಾಡಬೇಕು, ಭೂ ಕಾಯ್ದೆಯನ್ನು ವಾಪಸ್ ಪಡಿಬೇಕು ಅಂತಂತ ಹೇಳಿ ಇಡೀ ಎಲ್ಲ ರೈತರು ಕೆಂಪು ಕೋಟೆಗೆ ಮುತ್ತಿಗೆ ಹಾಕಿದರು. ಸುಮಾರು ಎಂಟುನೂರು ಜನ ರೈತರು, ಏಳ್ನೂರ ಎಪ್ಪತ್ತರಿಂದ ಎಂಟುನೂರು ಜನ ರೈತರು ಅದರಲ್ಲಿ ನಿಧನ ಹೊಂದಿದರು. ಹಾಗಾದ್ರೆ ಅದು ಒಂದು. ಅದ್ರ ಜೊತೆಗೆ ಮಣಿಪುರದಲ್ಲಿ ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದರು. ಹಾಗಾದ್ರೆ ಈ ಸಂದರ್ಭದಲ್ಲಿ ದೇಶದಲ್ಲಿ ಅರಾಜಕತೆ ಉಂಟಾಗಿದ್ದಿಲ್ಲನು? ಇದಕ್ಕೆ ಉತ್ತರ ಕೊಡ್ಬೇಕು ಬಿಜೆಪಿ ಅವರು ಮತ್ತು ಮಾಜಿ ಶಾಸಕರು ಉತ್ತರ ಕೊಡ್ಬೇಕು. ಇವತ್ತೇನೋ ಅವರು ಒಂದು ಹೇಳಿಕೆ ಕೊಟ್ಟರಂತ ಮಾಜಿ ಶಾಸಕರು. ಏನ್ ಹೇಳಿಕೆ ಕೊಟ್ಟರ ಅಂತಂದ್ರೆ, ನೀವು ಎಂದ ಒಂದು ಡೇಟ್ ತೀರ್ಮಾನ ಮಾಡ್ತೀರಿ ಮಾಡ್ರಿ, ಪ್ರಧಾನಿ ಮನೆಗೆ ಹೆಂಗೆ ನೀವು ನುಗ್ತೀರಿ ನುಗ್ಗ್ರಿ ಅನ್ನುವಂಥ ಮಾತು ಮಾತಾಡ್ರಂತ ಅವ್ರು. ಅವ್ರಿಗೆ ಒಂದು ಮಾತು ನಾ ಕೇಳಕತ್ತೀನಿ. ಹಿಂದೆ ನಿಮ್ಮದೇ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಉಣಚಗೇರಿ ರೈತರ ಪರವಾಗಿ ವಿದ್ಯುತ್ತನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಸೌಜನ್ಯಕ್ಕಾದ್ರೂ ನೀವು ಬಂದು ರೈತರ ಜೊತೆ ಮಾತಾಡಲಿಲ್ಲ. ಅವತ್ತಿರ್ಲಾರ್ದಂಥ ಈ ಒಂದು ಆಕ್ರೋಶ, ಈ ಒಂದು ನಿಮ್ಮ ಮಾತುಗಳು ಇವತ್ತು ಯಾಕಂತ ಕೇಳಿದ್ರೆ ಅದು ಜನರಿಗೆ ಸರಳವಾಗಿ ಅರ್ಥ ಆಕತ್ತೆ. ಮತ್ತು ಅವ್ರು ಹೇಳಕತ್ತಾರಂತ, ಇವತ್ತು ನಾನು ಹೇಳಿದ್ನಿಲ್ಲ, ಏ ನಾವು ತಯಾರಿದೀವಿ ನುಗ್ಗಕ್ಕಂತ ಹೇಳಿ. ಹಾಗಾದ್ರೆ ರೈತರು ಹೋರಾಟ ಮಾಡ್ತಿದ್ರಲ್ಲಪ್ಪ, ಅಲ್ಲಿ ಹೋಗ್ಬೇಕಾಗಿತ್ತು, ನೀವು ಮಣಿಪುರಕ್ಕೆ ಹೋಗ್ಬೇಕಾಗಿತ್ತು. ಜನರು ನಿಮ್ಗೆ ಬುದ್ಧಿ ಹೇಳ್ತಿದ್ರು ಅವಾಗ, ನಿಮ್ಮ ಸರ್ಕಾರ ಯಾವ ರೀತಿಯಾಗಿ ಆಡಳಿತ ನಡೆಸಕತ್ತೈತಿ ಅಂತೇಳಿ ಬುದ್ಧಿ ಹೇಳ್ತಿದ್ರು. ಅದಕ್ಕೆ ನಮ್ಮ ಸಾಹೇಬರು ಅವರು ಒಂದು ಆಕ್ರೋಶದಿಂದ ಮಾತಾಡ್ಯಾರ.
ಅದನ್ನ ತಪ್ಪಾಗಿ ಅರ್ಥೈಸ ಅರ್ಥೈಸ್ಕೊಳ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ದಿನ ಬೆಳಗಾದ್ರೆ ಬಿಜೆಪಿಗರು ಏ ನಮ್ಮ ದೇಶದಲ್ಲಿ ಅದಾಕತಿ ಇದಾಕತಿ, ಅದು ಬಂದ್ರೆ ಇದಾಕತಿ, ಇದು ಬಂದ್ರೆ ಅದಾಕತಿ. ನೀವು ಇದ್ದಂಥ ಸಂದರ್ಭದೊಳಗಡೆ ಸರಿಯಾಗಿ ಜನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಯಾವುದೇ ಯೋಜನೆಗಳನ್ನ ತಂದಿಲ್ಲ. ಇಡೀ ನಮ್ಮ ಭಾರತದ ಭಾರತದಲ್ಲಿ ನಿಮ್ಮ ಬಿಜೆಪಿಯ ಯಾವ್ಯಾವ ರಾಜ್ಯ ಸರ್ಕಾರಗಳದಾವು ಅಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಗ್ಯಾರಂಟಿ ಸ್ಕೀಮ್ಗಳಿಲ್ಲ, ಯಾವುದೇ ಜನಪರವಾದಂಥ ಯೋಜನೆಗಳಿಲ್ಲ. ಇದ್ದಂಥದ್ದೇ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಅದು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಜನಪರ ಯೋಜನೆಗಳನ್ನ, ಗ್ಯಾರಂಟಿ ಸ್ಕೀಮ್ಗಳನ್ನ ಏನಿವತ್ತು ಜಾರಿ ಮಾಡಿ ಸಾಕಷ್ಟು ಏನಂತಂದ್ರೆ ಇವತ್ತು ಜನರ ಮೆಚ್ಚುಗೆಗೆ ಏನು ಪಾತ್ರ ಆಗಿದೆಯಲ್ಲೋ ಅದು ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅವ್ರಿಗೊಂದು ಕಪ್ಪು ಚುಕ್ಕಿಯನ್ನ ಹಚ್ಚಿ ಏನಾದ್ರೂ ಮಾಡಿ ಇದನ್ನ ಅಸ್ಥಿರಗೊಳಿಸ್ಬೇಕು ಅಂತಕ್ಕಂಥ ಒಂದು ರೀತಿ ಒಳಗಡೆ ನೀವು ಹೆಜ್ಜೆಯನ್ನ ಇಡ್ತಾ ಇದ್ದೀರಿ. ಅದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯನವರ ಪತ್ನಿಯ ಹೆಸರಲ್ಲಿ ಇದ್ದಂಥ ಜಮೀನನ್ನ ಅದನ್ನ ಇವತ್ತು ಪ್ರಾಧಿಕಾರಕ್ಕೆ ಕೊಟ್ಟು, ನಿವೇಶನಗಳನ್ನ ಮಾಡ್ತಕ್ಕಂಥ ಪ್ರಾಧಿಕಾರಕ್ಕೆ ಕೊಟ್ಟು, ಅದರಲ್ಲಿ ನನಗೊಂದೆರಡು ನಿವೇಶನಗಳನ್ನ ಕೊಡ್ರಿ ಅಂತ ಕೇಳಿದಾಗ ಅಲ್ಲಿ ಆ ಲಭ್ಯ ಇದ್ದಿಲ್ಲ, ಆ ನಿವೇಶನಗಳು ಲಭ್ಯ ಇದ್ದಿಲ್ಲ, ಅದನ್ನು ಬೇರೆ ಕಡೆಗೆ ಕೊಡ್ರಿ ಅನ್ನುವಂಥ ಒಂದು ಲೆಟರ್ ಅನ್ನ ಅವರು ಮಾಡ್ಯಾರ ಹೊರತು ಇದ್ರ ಬೇರೆ ಏನೂ ಇಲ್ಲ ಇಲ್ಲ. ಅದು ಇಂಥದ್ದನ್ನ ದೊಡ್ಡದಾಗಿ ಇವ್ರು ಏನೋ ಒಂದು ನಲವತ್ತು ವರ್ಷದ ಅವಧಿಯಲ್ಲಿ, ಸಿದ್ದರಾಮಯ್ಯನವರ ನಲವತ್ತು ವರ್ಷದ ರಾಜಕೀಯದ ಅವಧಿಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತನ್ನ ಇವತ್ತು ನೀವು ಕಪ್ಪು ಚುಕ್ಕಿಯನ್ನ ಒತ್ತಾಯ ಪೂರ್ವಕವಾಗಿ ಹಚ್ಚಿಗೆ ಹೊರಟಿದ್ರಲ್ಲ, ನಾವು ಇದನ್ನೆಲ್ಲರೂ ಕೂಡ ವಿರೋಧ ಮಾಡ್ತಾ ಇದ್ದೀವಿ. ನೀವು ಕೇಂದ್ರ ಸರ್ಕಾರವನ್ನ ಬಳಸಿಕೊಂಡು ನಿಮ್ಮ ರಾಜ್ಯಪಾಲರನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ನೀವೇನಿವತ್ತು ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸೋದಾಗ್ಲಿ ಅಥವಾ ಇವತ್ತು ನಮ್ಮ ನಮ್ಮ ಮುಖ್ಯಮಂತ್ರಿಗಳಿಗೆ ಕಪ್ಪು ಚುಕ್ಕಿಯನ್ನ ಹಚ್ಲಿಕ್ಕೆ ಹೋಗ್ತಾ ಇದ್ರಲ್ಲ, ಇವತ್ತು ಜಗತ್ ಜಾಹೀರಾಗಿದೆ. ಇವತ್ತು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಇವತ್ತು ತೀರ್ಪು ಕೂಡ ಬರ್ತಾ ಇದೆ, ಅದು ನಮ್ಮ ಹತ್ರನೇ ಬರ್ತೈತಿ, ಯಾಕಂದ್ರೆ ಅದು ಏನೂ ಹುರುಳಿಲ್ಲ ಅದರಲ್ಲಿ. ಹಾಗಾಗಿ ಈ ಮಾತನ್ನ ಹೇಳ್ತಾ ಇವತ್ತು ಯಾರು ಹೋರಾಟ ಮಾಡಿ ಬಹಳ ರೋಷ ಆಕ್ರೋಶದಿಂದ ಮಾತಾಡಿದ್ದಾರೋ, ಇವತ್ತು ದೇಶದಲ್ಲಿ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳಕತ್ತಾರ, ಅವ್ರಿಗೆ ಸರಿಯಾಗಿ ಬೆಂಬಲ ಬೆಲೆ ಇಲ್ಲ, ಕಾರ್ಮಿಕರು ಬೀದಿ ಪಾಲಾಗತ್ತಾರ, ಯುವಕರಿಗೆ ಉದ್ಯೋಗ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಸರ್ಕಾರಕ್ಕೆ ಸ್ವಲ್ಪ ಚಾಟಿ ಬೀಸ್ರಿ ಮಾಜಿ ಶಾಸಕರೇ. ಅದನ್ನ ಬಿಟ್ಕೊಟ್ಟು ಇಲ್ಲಿ ಬಂದು ಇದನ್ನೆಲ್ಲ ಮಾತಾಡೋದು ಸರಿಯಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಮತ್ತು ಪತ್ರಿಕೆ.